ಹಾಂ, ಬನ್ನಿ ಅಣ್ಣ.
ಸಿಗ್ತವೆ, ಅನ್ ಸೀಸನಲ್ಲೂ ಸಿಗ್ತವೆ ಈಗ ಹಣ್ಣು. ಅದೇ ಈ ಕಡೆ ಕಮ್ಮಿ, ನಮ್ಮ ಕಡೆ ಯಾರು. ಹಾಂ ಹಾಂ, ನಮ್ಮ ಕಡೆ ಕಮ್ಮಿ ಯಾರು.
ವಿಡಿಯೋ.
ಬೈದು ಬೈದು ಬೈ.
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಅಣ್ಣ.
ನಿನ್ನೆ ಊಟ ಮಾಡಿದ್ರಣ್ಣ?
ಆಯ್ತಣ್ಣ, ನಿಮ್ಮದು?
ಆಯಿತು ಅಣ್ಣ. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರು ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, NS Farmer ಅಂದ್ಬಿಟ್ಟು ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ಫಾಲೋ ಮಾಡಿ. ಮತ್ತು ನಿಮ್ಮ ಸ್ನೇಹಿತರಿಗೆ ಆದಷ್ಟು. ನಾ ಯೂತು 21 ವರ್ಷ, ಮಂಡ್ಯ ಜಿಲ್ಲೆ ನಮ್ಮ ತಾಲೂಕು ನಮ್ಮದು. ನಮ್ಮ ಶಿವರಾಜಣ್ಣವರು ಫೋನ್ ನಂಬರ್ ತಗೊಂಡು ಮಾಡೋಕ್ಕೆ ನಾವು ಬಂದು ವಿಡಿಯೋ ಮಾಡ್ತಾಯಿದ್ದೀವಿ. ವಿತೌಟ್ ಟ್ರಾನ್ಸ್ಪೋರ್ಟ್ ಯಾರ್ದು ಇಸ್ಕೊಳ್ಳಲ್ಲ. ಅದು ಇವ್ರಿಗೂ ಮತ್ತು ಜಮ್ಸು ರಂಗೇಗೌಡರು ಅಂತ ಅವರು ನಮಗೆ ಫೋನ್ ಮಾಡಿರು, ಕರ ಒಳ್ಳೊಳ್ಳೆ ಕರಾವೇ ಬನ್ನಿ ಮಾಡಿಕೊಡಿ ಅಂತ. ಅಣ್ಣ, ತಮ್ಮ ಹೆಸರು?
ಶಿವರಾಜ್ ಗೌಡ್ರು ಅಂತ ನನ್ನ ಹೆಸರು.
ಶಿವರಾಜ್ ಗೌಡರು. ಅಣ್ಣ, ನಮ್ಮ ನಂಬರ್ ಹೆಂಗೆ ಸಿಕ್ತಣ್ಣ?
ಹಾಂ ಅಣ್ಣ, ಹಿಂಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಿಮ್ಮದು.
ಹಾಂ ಹಾಂ
ಹಂಗೆ ಇಂಟ್ರೆಸ್ಟಿಂಗ್ ಸ್ಟೋರಿಗಳು ಹಾಕ್ತಾ ಇದ್ರ ನೀವು.
ಹಾಂ ಹಾಂ,
ತುಂಬ ಹಳ್ಳಿಕಾರನ್ನ ಬೆಳೆಸ್ಬೇಕು ಅಂತ ನೀವೊಂದು ಕಷ್ಟಪಡ್ತಿ ನೋಡಿದ್ದೆ, ಅದಕ್ಕೇನೆ ಫೋನ್ ಮಾಡಿ ನಿಮ್ಗೆ ಕರ್ಸ್ಕೊಂಡಿದ್ದು ನಾನು.
ಹೌದು, ಹೌದಾ ಅಣ್ಣ?
ಹಾಂ
ಏನು ಕರ್ಸಿದ್ದು ವಿಜೇಶ ಅಣ್ಣ, ಏನಣ್ಣ ಒಂದು ಹೊಸ ವಿಷಯ
ಅಣ್ಣ, ಇದೊಂದು ಕರ ನಮ್ದೊಂದು ಕರ್ನಾಟಕ ಚೆಲುವಂಗೆ ಹುಟ್ಟಿದ್ದಿದ್ದು ಕರ ತಂದಿದ್ದೆ ಇದೊಂದು.
ಅಣ್ಣ. ಇವಾಗ ರೀಸೆಂಟಾಗಿ ಡೆತ್ ಆಯ್ತಲ್ಲ?
ಹಾಂ, ರೀಸೆಂಟಾಗಿ ಗೊಲ್ರಟ್ಟಿ ಗೊಲ್ರದೊಡ್ಡಿಲಿ ಡೆತ್ ಆಯ್ತಲ್ಲ, ಆ ಓರಿದು ಕರ ತಂದಿದೆ ಇದು.
ಹಾಂ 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 ಹಾಂ
ಇದರದ್ದೊಂದು ವಿಡಿಯೋ ಮಾಡ್ಸೋಣ ಅಂದ್ಬಿಟ್ಟು.
ಹಾಂ. ಯಾರು ಯೂಟ್ಯೂಬರ್ ಯಾರು ಬಂದವರಣ್ಣ?
ಅಣ್ಣ ಬಂದಿದ್ರು ನಮ್ಮ ಸ್ನೇಹಿತರೆ ರಂಗೇಗೌಡರು, ಜೇಮ್ಸ್ ಅವ್ರು ಬಂದಿದ್ರು, ಮಾಡ್ಕೊಂಡು ಹೋದ್ರು ಮೊನ್ನೆ ಒಂದು ವಾರ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ.
ಇವಾಗ ನಿಮ್ಗೆ ಹಂಗೇನೆ ಫೋನ್ ಮಾಡಿ ಕರ್ಸ್ಕೊಂಡು.
ಮತ್ತೆ ಇನ್ನೇನಣ್ಣ ಸಮಾಚಾರ? ಮಳೆ ಏನು ವೆದರ್ ಹಿಂಗೈತೆ, ಏನು ವೆದರ್ ಏನೋ ಚೇಂಜ್ ಮಾಡ್ತೀರಾ ಹೆಂಗಣ್ಣ?
ಹೇಳ್ಬೇಕಣ್ಣ, ಏನೋ ಸೈಕ್ಲೋನ್ ಅನಿಸ್ತದೆ, ಫುಲ್ಲು ಮೋಡ ಮುಚ್ಕೊಂಡದೆ.
ಹಾಂ ಅಣ್ಣ, ನಿಮ್ದು ಎಜುಕೇಷನು?
ಅಣ್ಣ, ನಂದು ಸೆಕೆಂಡ್ PU ಆಗೈತೆ.
ಹಾಂ,
ಸೆಕೆಂಡ್ PU ಆದಮೇಲೆ ಒಂದು ಕೆಲಸ ಮಾಡಿಕೊಂಡು ಇದನ್ನು ಜೊತೇಲಿ ಮಾಡ್ತಾಯಿದ್ದೀನಿ.
ಜೊತೆಗೆ ನಮ್ಮ ನಾಟಿ ತಳಿನೂ ಉಳಿಸ್ತಾ ಇದೀಯ ಅಣ್ಣ.
ನಾಟಿ ತಳಿನೂ ಉಳಿಸ್ತಾ ಇದ್ದೀನಿ.
ಅಣ್ಣ, ಇವಾಗ 2 ವರ್ಷದಿಂದ ಹಳ್ಳಿಕಾರ ಅಂತ ಬಂದಿರೋದು, ನಮಗೂ ಹಳ್ಳಿಕಾರ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ.
ಹಾಂ ಹಾಂ
ಅದಕ್ಕೆ ನಿಮಗೂ ಏನಾರು ಹಳ್ಳಿಕಾರ ಅಂತ ಮಾಹಿತಿ ಏನಾರು ಗೊತ್ತಿದ್ರೆ 4-5 ಜನ ಅದನ್ನೇ ಹೇಳ್ಬೇಕು ಅಣ್ಣ. ಹಂಗಿದ್ರೆ ಮಾತ್ರ ಮಾಹಿತಿ ಕೊಡಿ, ಇಲ್ಲ ನಾಟಿ ಹೋರಿ ಅಂತಲೇ ಭಾವಿಸಿ ಅಣ್ಣ ಅಂತ ನಾನು ಕೇಳ್ಕೊ ಬರ್ತೀನಿ.
ಇಲ್ಲ ಅಣ್ಣ, ನಾವೆಲ್ಲ ಕರೆಯೋದು ಹಳ್ಳಿಕಾರ್ ಅಂತ ಏನು ಕರಿತಿರ್ಲಿಲ್ಲ, ನಾಟಿ ದನ ಅಂತಾನೆ ಕರೆಯೋದು.
ಹಾಂ ಹ್ಞೂ ಹ್ಞೂ
ಇವಾಗ ಹಳ್ಳಿಕಾರ್ ಅಂತ ಹೆಸರಿಕೊಂಡವ್ರೆ.
ಹಾಂ,
ನಮಗೆ ಮಾಮೂಲಿ ನಮ್ಮ ತಾತೀರ್ ಕಲ್ಸ್ಕೊಟ್ಟಿರೋದು ನಮ್ಗೆ ಗೊತ್ತಿರೋ ಅಷ್ಟು ಹೇಳ್ಬೋದು ಅಷ್ಟೇ ನಾವು.
ಹೌದಾ
ಅದಕ್ಕೆ ಮೀರಿ ಏನು ನಮ್ಗೆ ಗೊತ್ತಿಲ್ಲ. ನಮ್ಮ ತಾತೀರ್ ಏನು ಹೇಳ್ಕೊಟ್ಟವ್ರು ಅದ್ರ ಮೇಲೆ ಹೇಳ್ತೀವಿ ಅಷ್ಟೇ.
ಅಣ್ಣ? ಇದು ಎಷ್ಟು ತಿಂಗಳು ಕರು ಅಣ್ಣ?
ಅಣ್ಣ, ಇವಾಗ ಕರೆಕ್ಟಾಗಿ 15ರಿಂದ 16 ತಿಂಗಳಣ್ಣ.
15ರಿಂದ 16 ತಿಂಗಳು.
15ರಿಂದ 16.
ಅಣ್ಣ, ನೀವು ಯಾಕಡೆಯಿಂದ ಕೊಂಡ್ಕೊಂಬನ್ನಿ?
ಅಣ್ಣ, ಇದು ಕನಕಪುರದಿಂದ ಒಂದು 5 ಕಿಲೋಮೀಟ್ರ್ ಹಿಂದೆಗಡೆ ನಮಗೂ ಆ ಊರ ಹೆಸರು ಗೊತ್ತಿಲ್ಲ, ಹೊಸ ರೋಡ್ ಆಗೈತೆ, ಅಲ್ಲಿ ಹಿಡ್ಕೊಂಬಂದಿದ್ದೆ ಅಣ್ಣ ಇದು.
ಹಾಂ ಅಲ್ಲಿ ಅಣ್ಣ ಯಾರ ಮುಖಾಂತರ ಅಣ್ಣ ಓರಿ ಹೋಗ್ತೀನಿ
ಹಾಂ, ರೋಡ್ ಪಕ್ಕದಲ್ಲೇನೆ. ಹಿಂಗೆ ನಮ್ಮ ಸ್ನೇಹಿತರು ಒಬ್ರು ನಮ್ಮ ಕರಿಗೆ ಒಂದು ಕೊಂಬಾಡಿದ್ರು, ರಕ್ಷಿತ್ ಅಂತ, ಆರ್ವಳ್ಳಿಯವರು.
ಹಾಂ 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 ಆರ್ವಳ್ಳಿ.
ಹಾಂ, ಅವ್ರ ಸ್ನೇಹಿತರು ತೋರಿಸಿದ್ರು.
ಹಾಂ ಹ್ಞೂ
ಒಂದು ವರ್ಷದ ಕರ ಇದೆ ಅವಾಗ. ಇಲ್ಲಿಗೆ 4 ತಿಂಗಳಾಯ್ತು ನೆನ್ನೆಗೆ 4 ತಿಂಗಳಾಯ್ತು.
ನಿನ್ನೆಗೆ. ಅಣ್ಣ, ಮೂಕ್ ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಏನು ವ್ಯತ್ಯಾಸ?
ಇದು ಅಣ್ಣ, ಇದು ಒಂದ್ ಹೇಳ್ಬೇಕು ಅಂದ್ರೆ ಮನುಷ್ಯರು ಮಾತಾಡ್ತೀವಿ, ಇದು ಮಾತಾಡದೇ ಇರೋನೇ ಎಷ್ಟೋ ಪ್ರೀತಿ ವಿಶ್ವಾಸ ಕೊಟ್ಬಿಡ್ತೈತೆ.
ಹೌದು. ಹಾಂ ಹಾಂ
ಆ ಥರ ಮನುಷ್ಯರು ಏನು ಮಾಡಿದ್ರು ಅವು ಯಾರು ನಂಬಕ್ಕಾಗಲ್ಲ. ಇವನ್ ಹೆಂಗ್ ಬೇಕಾದ್ರೂ ನೀವು ನಂಬೋದು, ಮಾತು ಬರಲ್ಲ ಅಷ್ಟೇ, ಹೆಂಗ್ ಬೇಕಾದ್ರೂ ನಂಬೋದು.
ಹೆಂಗೆ ಬೇಕಾದ್ರೂ ನಂಬೋದು. ಅಣ್ಣ, ಇದು ಏನು ಬೀಜಕ್ಕೆ ಬಿಟ್ಕೊಂಡಿದ್ರಾ ಅಥವಾ ಏನು ಕಸಿ ಹೊಡೆಸಿ ಓರಿ ಮಾಡ್ತೀರಾ?
ಅಣ್ಣ ಇವಾಗ ಇದನ್ನ ಕಸಿ ಮಾಡಿಸ್ಬಿಟ್ಟು ಓರಿ ಮಾಡೋಣ ಅಂತಾನೆ ತಂದೆ.
ಹಾಂ
ಇವಾಗ ಇದ್ರ ಬೆಳವಣಿಗೆ ನೋಡಿ ಬೀಜಕ್ಕೆ ಬಿಟ್ಕೊಳ್ಳೋಣ ಅಂತ ನೋಡ್ಕೊಂಡಿದ್ವಿ
ಅಣ್ಣ, ಬೀಜಕ್ಕೆ ಬಿಡೋಕ್ಕೆ ಏನು ಫಸ್ಟ್ ಆಫ್ ಆಲ್ ಏನೇನು ಎಲ್ಲ ಕರೆಕ್ಟಾಗಿರ್ಬೇಕು ಒಂಚೂರು ಹೇಳ್ತೀರಾ ಅಣ್ಣ?
ಅಣ್ಣ. ಬೀಜಕ್ಕೆ ಮೇಯ್ನು ದಕ್ಷತೆಯಿಂದ ಹುಟ್ಟಿರ್ಬೇಕಿದು.
ಹ್ಞೂ ಹ್ಞೂ
ಥರ ನೋಡ್ರಿ, ಇದು ಮುಂದೆಗಡೆ ಮಕ್ಕ ನೋಡ್ರಿ, ಸಣ್ಣ ಗೊಂಬು, ಎರಡೇ ರೇಕು, ಸೈಡ್ ಕಪಾಳ ಬಿಡ್ರಿ, ಕಪಾಳ ಲೆಕ್ಕ ಬರಲ್ಲ ಇಲ್ಲಿ ಮೇಯ್ನು.
ಹ್ಞೂ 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 ಹ್ಞೂ
ಎರಡೇ ರೇಕು, ಎರಡೇ ಡ್ರಾಪ್ ತಗೊಂಡಿರ್ಬೇಕು ಮಕ್ಕದ ಮೇಲೆ, ಸಣ್ಣ ಗೊಂಬಾಗಿರ್ಬೇಕು.
ಹೌದು.
ಆಮೇಲೆ ಕತ್ತನ್ ಸೀರ ನೋಡ್ರಿ, ಇಲ್ಲಿ ಒಂಚೂರು ಕತ್ತನ್ ಸೀರ ಇಲ್ಲ, ಒಳ್ಳೆ ಎದೆ ಇರಬೇಕು, ಎದೆ ಬಿಗ್ಗಿಯಾಗಿರ್ಬೇಕು.
ಹ್ಞೂ ಫುಲ್ ಪೇಪರು. ಹ್ಞೂ
ಆಮೇಲೆ ಮೇಯ್ನ್ ಸುಳಿ, ಸುಳಿ ಕರೆಕ್ಟಾಗಿರ್ಬೇಕಣ್ಣ, ಮೂರೇ ಸುಳಿ ಇರ್ಬೇಕಣ್ಣ.
ಅಣ್ಣ, ಸುಳಿ ಏನು ಇದು ಯಾವ ಸುಳಿ ಅಣ್ಣ?
ಅಣ್ಣ ಇದು ನನಗೂ ಅಷ್ಟೊಂದು ಗೊತ್ತಿಲ್ಲ, ಹಣೆ ಮೇಲೆ ಒಂದು ಸುಳಿ ಇರಬೇಕು, ಇದೊಂದು ಇದೊಂದು ಇಲ್ಲೊಂದು ಮೂರು ಸುಳಿ ಇರ್ಬೇಕಷ್ಟೇ.
ಹಾಂ, ನಾವು ನಿಮ್ಮಂಗೆ. ಹಾಂ ಹಾಂ
ಬೇರೆ ಇಲ್ಲಿ ಗುಂಡಿಗೆ ಸುಳಿಗಳು ಯಾವೂ ಇರಬಾರ್ದು, ಕಾಡು ಸುಳಿ ಗುಂಡಿಗೆ ಸುಳಿ ಯಾವೂ ಇರಬಾರ್ದು, ಕರೆಕ್ಟಾಗಿರ್ಬೇಕು ಇವು ಸುಳಿಗಳಲ್ಲಿ.
ಹಾಂ ಹಾಂ ಹ್ಞೂ
ಆಮೇಲೆ ಹಿಂದೆ ಪಂಚಮಿ ಬಾಲ ಸಣ್ಣಕ್ಕಿರ್ಬೇಕು, ಬಾಲ ಹೆಬ್ಬೆಟ್ ಗಾತ್ರ ಇರಬೇಕು ಬಾಲ
ಅಣ್ಣ, ಬಾಲ ಹೆಂಗಿರ್ಬೇಕಣ್ಣ? ಮಣ್ಣಿನ ಕೆಳಕಿರ್ಬೇಕಾ, ಮಣ್ಣಿನ ಮೇಕಿರ್ಬೇಕು?
ಅಣ್ಣ. ಜಾಸ್ತಿ ಉದ್ದನೂ ಇರಬಾರ್ದು, ಸಣ್ಣಕ್ಕಿರ್ಬೇಕು.
ಹ್ಞೂ ಹ್ಞೂ
ನೋಡಿ ಪಂಚಮಿ ಕ್ಲೀನಾಗಿರ್ಬೇಕು, ನಡ ಚೆನ್ನಾಗಿ ಬಿಗ್ಗಿಯಾಗಿ ಹುಟ್ಟಿರ್ಬೇಕು. ಹಿಂದೆ ನೋಡ್ರಿ ಬಾಲ ನೋಡ್ರಿ, ಹೆಬ್ಬೆಟ್ ಗಾತ್ರ ಅದೇ.
ಹೆಬ್ಬೆಟ್ಟು ಹತ್ರ.
ಹಾ, ಹಿಂಗಿರ್ಬೇಕು ಬಾಲ
ಅಣ್ಣ, ಈ ಕಾಲ ಹತ್ರ ಎಲ್ಲ ವೈಟ್ ಇರ್ತಾವಲ್ಲ, ಅವು ನೀವು ಬೀಜಕ್ಕೆ ಏನಾರು ಆಯ್ಕೆ ಮಾಡ್ತೀರಾ ಹಿಂಗಣ್ಣ?
ಅಣ್ಣ. ಇವೇನಾಗಲ್ಲ ಅಣ್ಣ, ಇದೆಲ್ಲ ಕಬ್ಬು ಬಂದ್ಬಿಡ್ತೈತೆ, ಇದೇನಾಗಲ್ಲ.
ಹ್ಞೂ
ಇದು ತೊಡೆನೂ ಕಬ್ಬು ಬಂದ್ಬಿಡ್ತೈತೆ ಎಲ್ಲ.
ಹ್ಞೂ
ಈ ರೂಪಾಯಿ ಬಣ್ಣದಲ್ಲಿ ಹೊಟ್ಟೆ ಮೇಲೆ ರೂಪಾಯಿ ಬಣ್ಣ ನಿಂತ್ಕೊತದೆ, ಹೊಟ್ಟೆ ಮೇಲೆ ರೂಪಾಯಿ ಬಣ್ಣ ನಿಂತ್ಕೊತದೆ
ಹೊಟ್ಟೆ ಮೇಲೆ ರೂಪಾಯಿ. ಅಣ್ಣ, ಹಿಂದಿನ ಪದ್ಧತಿಯಲ್ಲಿ ಸುಮಾರು ಜನ ಕರೆ ಹೋರಿ ಆಯ್ಕೆ ಮಾಡ್ತಿದ್ರು. ಇವಾಗ ಬರ್ತಾ ಬರ್ತಾ ಇವಾಗ ಬೀಜದೋರಿನ ರೂಪಾಯಿ ಬಣ್ಣ ಮತ್ತು ವೈಟು ಆಯ್ಕೆ ಮಾಡ್ತಾರೆ. ಅದಕ್ಕೆ ನೀವೇನು ಹೇಳ್ತೀರಾ?
ಅಣ್ಣ. ಕರೆ ಓರಿನೂ ಕಟ್ಬೋದಣ್ಣ, ರೂಪಾಯಿ ಬಣ್ಣದ ಓರಿನೂ ಕಟ್ಬೋದು, ಏನ್ ತಪ್ಪೇನಾಗಲ್ಲ. ರೂಪಾಯಿ ಬಣ್ಣದ ಕಟ್ಟಿದ್ರೆ ಹಳೆ ಕಾಲದವರೆಲ್ಲ ರೂಪಾಯಿ ಬಣ್ಣದನ್ನೇ ಕಟ್ಟೋರಣ್ಣ, ಅವಾಗೂ ಕಟ್ಟೋರೆ, ಅವಾಗೂ ಕಟ್ಟೋರೆ.
ಹ್ಞೂ ಅವಾಗ ಕೊಟ್ಟ. ಅದೇ ನಾನು ನೋಡಿದ ಮಟ್ಟಿಗೆ ಎಲ್ಲ ಕರೆ ಹೋರಿ ಕಟ್ಟಿದ್ರೆ ಮಧ್ಯದಲ್ಲಿ ತೆರೆ ಮಾತ್ರ ವೈಟ್ಗಿತ್ತು.
ಇಲ್ಲ ಇಲ್ಲ, ನಾನು ಹಲವಾರು ಕಡೆ ನೋಡಿದ್ದೀನಿ, ರೂಪಾಯಿ ಬಣ್ಣದ ಓರಿನೂ ಕಟ್ಟೋರಣ್ಣ, ಏನು ಪ್ರಾಬ್ಲಮ್ ಏನಿಲ್ಲ
ಅಣ್ಣ, ಇವಾಗ ಬೀಜದೋರಿ ಅತಿ ಹೆಚ್ಚು ಕರ ಸೇರೋದು ಜಾತ್ರೆ ಯಾವುದಣ್ಣ?
ಅಣ್ಣ. ನಾನು ನೋಡ್ದಂಗೆ ನಮ್ಮ ಸುತ್ತಮುತ್ತಗೆ ಮಾಗಡಿ ಅಣ್ಣ, ಮಾಗಡಿ
ಮಾಗಡಿ. ಅಣ್ಣ, ಎಲ್ಲ ಮಾಗಡಿ ಮಾಗಡಿ ಅಂತ ಏನು ಅದು ವಿಶೇಷ ಏನಣ್ಣ ಅದು?
ಅಣ್ಣ. ಮಾಗಡಿ ಐತಿಹಾಸಿಕ ಹಿನ್ನೆಲೆ ಹೊಂದಿರೋದದು, ಇವತ್ತಿಂದ ಅಲ್ಲ ಅದು. ಅದು ನಮ್ಮ ಮುತ್ತಾತ ತಾತಿರ್ ಕಾಲದಿಂದ ನಡೆದಿರೋದು ಅದು. ಅದು ಅವತ್ತಿಂದನೂ, ಅದರಿಂದ ಅದು ಫೇಮಸ್ ಅಣ್ಣ, ಅವತ್ತಿಂದನೂ ಫೇಮಸ್ ಅದು
ಅದರಿಂದ ಅಣ್ಣ, ಈ ಗಂಜಾ ಒಬ್ಬರು ಕುಡಿತಾರೆ, ಒಬ್ಬರು ಕುಡಿಯಲ್ಲ, ಅದಕ್ಕೇನು ಹೇಳ್ತೀರಾ?
ಅಣ್ಣ. ಇದು ವಾರಕ್ಕೊಂದಿನ ಆದ್ರೂ ಕುಡಿದ್ರೆ ಎಷ್ಟೋ ಒಳ್ಳೇದದು ಗಂಜಲ, ಅಷ್ಟು ಇಮ್ಯುನಿಟಿ ಪವರ್ ರೈಸ್ ಮಾಡುತ್ತೆ ಇದರಿಂದ, ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಹ್ಞೂ ಹಾಂ ಹಾಂ ಅಣ್ಣ, ಇವಾಗ ಹಿಂದಿನ ಪದ್ಧತಿ ಎಲ್ಲ ಈ ಗಂಜಲ ಹಾಕಿ ಸಗಣಿ ಹಾಕಿ ಎಲ್ಲ ಮನೆಯೆಲ್ಲ ಸಾರ್ಸೋರು. ಅದರಿಂದ ಏನಾರು ಬ್ಯಾಕ್ಟೀರಿಯಾ ಮತ್ತು ಕ್ರಿಮಿ ಕೀಟಗಳು ಏನಾರು ರದ್ದು ಏನಾರು ಆಯ್ತಾರಣ್ಣ?
ಅಣ್ಣ ಆಗವು.
ಆಗವು.
ಹಾಂ, ಆಗವು. ಮೊದಲು ನಮ್ಮ ಮನೇಲೂ ನಾವು ಹಂಗೆ ಮಾಡ್ತೀವಿ ಕೊಟ್ಟಿಗೆಗೆಲ್ಲ. ಮೊದಲು ಸಗಣೀರು ಹಾಕ್ಬಿಟ್ಟು ಸಾರಿಸ್ಬಿಟ್ಟು ಎಲ್ಲ ಮಡಗ್ತಿದ್ದೋ. ಈಗ ಈಗ ಬತ್ತಾ ಬತ್ತಾ ಮ್ಯಾಟು ಅದು ಇದು ಅಂತ ಮಾಡ್ಕೊಂಡಿದೀವಿ. ಮೊದಲೆಲ್ಲ ದನಿನ್ ಗಜಲ ಸಗಣಿ ದಿನೇ ಹಾಕ್ಬಿಟ್ಟು ಸಾರಿಸ್ಕೊಂಡು ಇದು ಮಾಡ್ಕೊಂಡಿರೋವು. ಇವಾಗ ನಾವು ಇದು ಮಾಡ್ಕೊಂಡಿರೋದಷ್ಟೇ.
ಅಣ್ಣ, ಇವಾಗ ನೀವು ಹೇಳಿದ್ರಿ ದಕ್ಷತೆ ಇರಬೇಕು ಮತ್ತು ಎದೆಗುಂಡಿಗೆ ಎಲ್ಲ ಸರಿಯಾಗಿರಬೇಕು ಅಂತ. ಬೀಜದವರಿಗೆ ಅಥವಾ ಕಸಿ ಹೋರಿಗೆ ಹೆಂಗೆ ಕೊಡ್ತೀರಾ ಮೇವು ಆಹಾರ? ಹಂಗೆ ಕೊಡ್ತೀರಾ ಅಥವಾ ಚೇಂಜಸ್ ಏನಾರು ಮಾಡ್ತೀರಾ?
ಅಣ್ಣ, ಇದಕ್ಕೊಂದು ಸ್ವಲ್ಪ ಚೇಂಜ್ ಅದೇ.
ಹಾಂ.
ಇವಾಗ ನಾವು ಬೇರೆ ಕಟ್ಗಳು ಮಡಗಿದೀವಿ.
ಹ್ಞೂ.
ಆದ್ರೆ ಅವಕ್ಕೆ ಒಂಥರ ಕೊಡ್ತೀನಿ, ಇದಕ್ಕೆ ಒಂಥರ ಕೊಡ್ತೀನಿ.
ಅದಕ್ಕೆ ಉಂಟು.
ಹಾಂ, ಇದಕ್ಕೆ ಒಂಥರ. ಇದಕ್ಕಿನ್ನ ಮೊಟ್ಟೆ ಹಾಲು ಏನು ಹಾಕಿಲ್ಲ ನಾವು, ಸ್ಟಾರ್ಟ್ ಮಾಡಿಲ್ಲ. ಇದಕ್ಕೆ ಒಂದು ಸ್ವಲ್ಪ ತಿಂಡಿಲಿ ಒಂದು ಸ್ವಲ್ಪ ವೇರಿಯೇಷನ್ ಜಾಸ್ತಿ ಕೊಡ್ತೀವಿ.
ಅಣ್ಣ, ಇದು ಬೀಜದೋರಿ ಮತ್ತು ಕಸಿ ಹೋರಿಗೂ ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ, ಹೆಂಗೆ ಬರುತ್ತೆ?
ಅಂದರೆ ಕಸಿ ಹೋರಿ ಇದ್ಮೇಲೆ ಜೋಡಿಲಿ ಸ್ವಲ್ಪ ಜಾಸ್ತಿ ಚೆನ್ನಾಗೇ ನೋಡ್ಕೋಬೇಕು ಅವನ್ನ. ಒಂಚೂರು ಬಣ್ಣ ಕಮ್ಮಿ ಆಗಂಗಿಲ್ಲ, ಏನು ಇದಾಗಂಗಿಲ್ಲ. ಇವು ಹಂಗಲ್ಲ ಅಣ್ಣ. ಇವು ನೀವು ಹೆಂಗಾದ್ರೂ ತಿಂಡಿ ಕೊಟ್ಕೊಂಡು ಹೆಂಗೋ ಮೈಂಟೈನ್ ಮಾಡ್ಕೋಬೋದು. ಅವನ್ನ ಹಂಗಲ್ಲ. ಅವು ನೀವು ಬಣ್ಣ ಒಂಚೂರು ಕೆಡ್ಸಂಗೆ ಇಲ್ಲ. ನಾವೇನು ಫುಡ್ ಕೊಡ್ತೀವಿ ಹಂಗೆ ಮೇಂಟೈನ್ ಮಾಡ್ಬೇಕು ಅದನ್ನ.
ಇದನ್ನು
ಹಾಂ, ಇದನ್ನಲ್ಲ, ಇವನ್ನ ಕಸಿ ಹೋರಿಗಳ್ನ.
ಕಸಿ ಹೋರಿನ?
ಕಸಿ ಹೋರಿಗಳ್ನ.
ಕಸಿ ಹೋರಿ.
ಹಾಂ, ಅವನ್ನ ಏನಿದ್ರು ನಾವು ಶೋಕಿ ದನಗಳ ಥರ ಸಾಕ್ಬೇಕು. ಇವು ಹಂಗಲ್ಲ. ಇವು ಹೆಂಗೆ ಅಂದರೆ ಇದು ನಮ್ಗೆ ಅಂತಾರೆ ಒಬ್ಬೊಬ್ರು ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ. ಇವಾಗ ನಮಗೆ ಈ ಒಂದು ಹಸಿಗೆ ಬಿಡ್ತಾ ಇದೀವಿ ಅಂದರೆ ಅದ್ರ ದುಡ್ಡು ಅದೇ ತಿನ್ಕೊಳ್ಳಿ ಬಿಡ್ರಿ.
ಹೌದು,
ಅದ್ರ ದುಡ್ಡು ಅದೇ ತಿನ್ಕೊಳ್ಳಿ, ನಮ್ಗೆ ಎಷ್ಟು ಉಳಿತದ ಅಷ್ಟು ಉಳಿಲಿ. ಆ ಥರ ಸಾಕ್ಬೇಕಷ್ಟೇ ಇವನ್ನ.
ಸಾಕ್ಬೇಕು.
ಸಾಕ್ಬೇಕು.
ಅಣ್ಣ, ಇವಾಗ ಸುಮಾರು ಜನ ಯೂಟ್ಯೂಬ್ ಚಾನಲ್ಲು ಇವಾಗ ಟ್ರಾನ್ಸ್ಪೋರ್ಟ್ ಮಾಡೋರೆ.
ಹಾಂ
ಮತ್ತು ಇನ್ನೊಂದು ಏನಪ್ಪ ಅಂದರೆ ಫೋನಲ್ಲೇ ಹೇಳ್ಬಿಡ್ತಾರೆ ನಮ್ಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ.
ಹಾಂ
ನಾನೇನು ಅವ್ರಿಗೆ ಏನು ವಿರುದ್ಧವಾಗಿ ಏನು ಮಾತಾಡ್ತಿಲ್ಲ.
ಹಾಂ,
ಆದರೆ ನಿಮಗೂ ಗೊತ್ತು ಯಾರ್ಯಾರು ಏನೇನು ಮಾಡೋರೆ, ಮತ್ತು ರೆಕಾರ್ಡು ಮತ್ತು ತಿರ್ಗಾ ಮತ್ತು ದಾಖಲಾತಿ ಏನೇನೈತೆ ಅಂತ ನಿಮಗೂ ಗೊತ್ತು. ನಾವೇನು ಹೇಳ್ಬೇಕಾಗಿಲ್ಲ. ನಾವು ಹಿಂದೆ ಒಂದು ಮುಂದೆ ಒಂದು ಮಾತಾಡೋಣ ಅಂತ ನಿಮಗೂ ಗೊತ್ತು. ಎಲ್ಲ ಸ್ಟ್ರೈಟಾಗೆ ಮಾತಾಡಬೇಕು ಅಣ್ಣ. ಶಿವರಾಜ್ ಅಣ್ಣ ನನಗೆ ಅಂತ ಮುಂದೆ ಒಂದು ಹೇಳೋದು ಹಿಂದೆ ಒಂದು ಹೇಳೋದು ಅಂತ ನಮಗೂ ಇಷ್ಟ ಆಗಲ್ಲ.
ನಿಜ ನಿಜ.
ಅದಕ್ಕೋಸ್ಕರ ನೀವು ಅದಕ್ಕೆ ಏನು ಹೇಳ್ತೀರ ಅಣ್ಣ?
ಅಣ್ಣ, ಇವಾಗ ಯಾರು ಏನು ಅನ್ನೋದು ಗೊತ್ತಾಗ್ಬಿಟ್ಟೈತೆ ಆಗ್ಲೇ ಜನಗಳಿಗೆ.
ಹ್ಞೂ.
ಈ ಟ್ರಾನ್ಸ್ಪೋರ್ಟ್ ಅದು ಈಸ್ಕೊಳ್ಳೋದು ಇದು ಈಸ್ಕೊಳ್ಳೋದು ಅನ್ನೋದೆಲ್ಲ ಗೊತ್ತಾಗೈತೆ ಇವಾಗ. ಆಗ್ಲೇ ಎಲ್ಲ ಕ್ಲಾಸ್ ತಗೊಂಡವ್ರೆ ಹಲವಾರು.
ಹಾಂ.
ಇವಾಗ ದೊಡ್ಡ ಮನುಷ್ಯರುಗಳು ಎಲ್ಲರೂ ಮಾತಾಡೋರೆ.
ಹ್ಞೂ.
ನಾವೇನು ಮಾತಾಡೋ ಅವಶ್ಯಕತೆ ಏನಿಲ್ಲ.
ಹಾಂ.
ಆದರೂ ಒಂದು ಹೇಳ್ತಾ ಇದ್ದೀನಿ, ಈ ಎಲ್ಲ ರೈತರು ಒಂದೇ ಥರ ಇರಲ್ಲ.
ಹೌದು ಅಣ್ಣ,
ಇವಾಗ ನನ್ನ ಹತ್ರ ನಾನೇನೋ ಕೆಲ್ಸಕ್ಕೆ ಹೋಯ್ತೀನಿ, ನನ್ನ ಹತ್ರ ದುಡ್ಡಿರ್ತದೆ, ಸರಿನಾ? ನನ್ನ ಖುಷಿಗೆ ಏನೋ ಕೊಡ್ಬೋದು, ಈಸ್ಕೊಬೇಕು. ಅದು ಬಿಟ್ಬಿಟ್ಟು ಇವರೇ ಚಾರ್ಜ್ ಮಾಡಕ್ಕೆ ನಿಂತ್ಕೊಂಡ್ರೆ ಅದು ತಪ್ಪಾಯ್ತದಣ್ಣ.
ತಪ್ಪಾಯ್ತು
ಇವಾಗ ಎಲ್ಲ ರೈತರು ಒಂದೇ ಥರ ಇರ್ತಾರೆ ಅಣ್ಣ?
ಅಣ್ಣ. ಐದು ಬೆಳೆ ಒಂದೇ ಸಮಯ ಇಲ್ಲ ಅಣ್ಣ.
ಇವಾಗ ಎಷ್ಟು ಐದು ಬೆಳ್ಳುನು ಒಂದೇ ಸಮ ಇರ್ತಾವ?
ಇಲ್ಲ,
ಯಾರ ರೈತ ಇವಾಗ ಸಣ್ಣ ಪುಟ್ಟ ರೈತರು ಇರ್ತಾರೆ, ಅವ್ರ ಹತ್ರ ಎಲ್ಲ ಕೇಳಿದ್ರೆ ಆಯ್ತದ?
ಆಗಲ್ಲ ಅಣ್ಣ.
ಇವಾಗ ಏನು ನನ್ನ ಹತ್ರ ಇರ್ತದೆ, ನನ್ನ ಖುಷಿ ನಾನು ಕೊಡ್ತೀನಿ. ಹಾಂ, ಇವಾಗ ಬೇರೆಯವ್ರು ಇಲ್ದೇ ಇರೋರ ಹತ್ರ ಏನು ಮಾಡ್ತಾರೆ?
ಇಲ್ಲ ಅಣ್ಣ. ಅಣ್ಣ
ಇವಾಗ ನೀವು ಬೆಳಗಿಂದ ಒಂದು ನಾಲ್ಕೈದು ಕಡೆ ವಿಡಿಯೋ ಮಾಡಿರ್ತೀರಾ, ಎಲ್ಲರೂ ಒಂದೇ ಸಮ ಅವರಾ?
ಹೌದು. ಇಲ್ಲ ಅಣ್ಣ.
ಇವಾಗ ನಾನು ಯಾಕೆ ಉದ್ದ ದಪ್ಪ ಇದ್ದೀನಿ, ನೀವು ಯಾಕೆ ಸಣ್ಣ ದಪ್ಪ ಇದ್ದೀರಾ?
ಹಂಗೆ ಎಲ್ಲ ಒಂದೇ ಥರ ಇರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಅಣ್ಣ, ನಾನು ಕೇಳೋದು ಇಷ್ಟೇ ಅಣ್ಣ, ಇವಾಗ ಕೆಲವೊಬ್ರ ಹತ್ರ ದನ ಸಾಕಿರ್ತಾರೆ, ಅವ್ರದ್ದು ಜಮೀನಿರಲ್ಲ, ಯಾರ್ದೋ ಜಮೀನಲ್ಲಿ ಮೇವು ಆಹಾರ ಎಲ್ಲ ಬೆಳೀತಾ ಇರ್ತಾರೆ.
ಹಾಂ, ಕರೆಕ್ಟು
ಆಮೇಲೆ ಅದಕ್ಕೂ ದುಡ್ಡು ಕೊಡಬೇಕು, ತಿರ್ಗಾ ಮತ್ತೆ ನಮಗೂ ದುಡ್ಡು ಕೊಡಬೇಕು. ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ಇವಾಗ ನಾವೇನೋ ಬಂದು ವಿಡಿಯೋ ಮಾಡ್ಕೊಂಡು ದುಡ್ಡು ಇವತ್ತು ಇರ್ತಾನೆ, ನಾಳೆ ಹೋಯ್ತದೆ. ದುಡ್ಡು ಯಾವತ್ತೂ ಇರಲ್ಲ ಅಣ್ಣ.
ಕರೆಕ್ಟು. ದುಡ್ಡು ಯಾವತ್ತೂ ಇರಲ್ಲ. ಇವತ್ತೇನೋ ಈ ಬಸವಣ್ಣ ಸಾಕ್ತಾ ಇದೀವಿ, ಇದರಿಂದ ಏನು ನಮ್ಗೇನು ದುಡ್ಡು ಆಗ್ಬೇಕಾಗಿಲ್ಲ, ನಮಗೆ ಒಂದು ಹೆಸರ ಬರ್ಬೇಕಷ್ಟೇ, ಹೆಸ್ರಿಗೋಸ್ಕರ ಸಾಕ್ತೀವಿ.
ಹ್ಞೂ ಹೌದು, ಒಂದು ಹೆಸರು ಬರಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇವಾಗ ಕಾರು ಕೋಟಿ ಮಾಸ್ತಿ ಯಾರು ಇದ್ರೆ ಬಂದು ನೋಡಲ್ಲ ಅಣ್ಣ.
ಇವಾಗ ಇದನ್ನ
ಒಂದೇ ಒಂದು ಬಸವಪ್ಪ ಇದ್ದರೆ ಅವರು ಮುಂದಕ್ಕೆ ಶೋಕಿಗೆ ಬರ್ತದೋ ಅಥವಾ ಬೀಜಕ್ಕೆ ಬರ್ತದೋ ಅದು ಸೇರಿತ್ತು. ಅದ್ರ ಹಣೆ ಬರೆದ್ರೆ ಬರ್ದಿರ್ತಾರೆ ಆಲ್ರೆಡಿ, ನೀನು ಹಿಂಗೆ ಇರಬೇಕು ಹಿಂಗೆ.
ಕರೆಕ್ಟು.
ಒಂದೊಂದು ರೋಮ್ದಲ್ಲೂ ನಮ್ಮ ವೆಂಕಟೇಶಣ್ಣ ಹೇಳ್ದಂಗೆ ಬಸ್ಸಿ ಹೇಳಿದರು, ಒಂದೊಂದು ರೋಮ್ದಲ್ಲೂ ಒಂದೊಂದು ವ್ಯಕ್ತಿ ಇದು ದೇವರು ಇದು ಬರೆದ್ಬಿಟ್ಟೈತೆ ಶರತ ಅಂತ ಹೇಳಿದರು.
ಹಾಂ, ಬರ್ದ್ಬಿಟ್ಟೈತೆ.
ಅದೇ ಥರ ನಾವು ವೆಂಕಟೇಶಣ್ಣ ಹೇಳ್ದಂಗೆ ಎಲ್ಲ ಇದು ಮಾಡ್ಕೋಬೇಕು ಅಣ್ಣ. ಅದಕ್ಕೆ ನೀವು ಆದಷ್ಟು ನೀವು ಬಡವ್ರ ರೈತರನ್ನ ಒಂಚೂರು ಎತ್ತಿ ನಿಲ್ಸೋಕ್ಕೆ ಟ್ರೈ ಮಾಡಿ ಅಣ್ಣ.
ಇಲ್ಲ ಅಣ್ಣ, ನಾವು ಆದಷ್ಟು ಇವಾಗ ನಾವು ಓರಿ ಕಟ್ಟಿರೋದ್ರೆ, ನಾನು ಒಂದು ಕಾರ್ ತಂದಿದ್ರೆ ಯಾರು ಬಂದು ನಮ್ಮ ಮನೆ ಹತ್ರ ನೋಡ್ತಿರ್ಲಿಲ್ಲ.
ಹೌದು.
ಇವತ್ತು ನಾನು ಓರಿ ಕಟ್ಟಿರೋದಕ್ಕೆ ಎಷ್ಟೊಂದು ಜನ ನನ್ನ ಸ್ನೇಹಿತರು ಬರ್ತಾರೆ, ಡೈಲಿ ಬಂದ್ಬಿಟ್ಟು ಓರಿ ನೋಡೋಕ್ಕೆ ಅಂತಾನೆ ಬರ್ತಾರೆ.
ಹ್ಞೂ
ಎಲ್ಲಿದ್ಯಾ ಶಿವರಾಜ ಅಂತಾರೆ. ಇಲ್ಲೇ ಎಲ್ಲೋ ಹೋಗಿದ್ದೀನಿ ಅಂದ್ರೆ ಹಿಂಗೆ ಓರಿ ನೋಡ್ಬೇಕು, ಆಯ್ತು ನೋಡಪ್ಪ ಬಿಟ್ಬಿಟ್ಟು ಅಂತೀನಿ. ಹಂಗೆ ಹಂಗೆ ಉಳ್ಸ್ಕೋಬೇಕು. ಮನೆ ತಾಗ ಡೈಲಿ ಬರ್ತಾರೆ, ಒಂದು 5-6 ಜನ ಆದ್ರೂ ಬಂದು ಡೈಲಿ ಓರಿ ನೋಡ್ಕೊಂಡು ಹೋಯ್ತಾರೆ.
ಹೌದು
ಏನಕ್ಕೆ ಅಂದ್ರೆ ಒಂದು ಒಳ್ಳೆ ವಸ್ತು ಕಟ್ಟಿದೀವಿ ಅಂತ. ಇವಾಗ ಕಾರ್ ತಂದು ನಿಲ್ಸಿದ್ರೆ ನನ್ನ ಮನೆಗೆ ನಾನು ಕಾರ್ ತಂದು ನಿಲ್ಸ್ಕೋಬೋದು.
ಹೌದು
ಏನೇನು ಅದೇನು ದೊಡ್ಡದೇನಲ್ಲ. ಇವಾಗ ಇಷ್ಟೇ ಒಂದು 25 ಎಕರೆ ಜಮೀನು ಮಾಡಿಕೊಂಡಿದೀವಿ, 1 ಎಕರೆ ಮಾರ್ಬಿಟ್ಟು ಕಾರ್ ಶೋಕಿ ಮಾಡೋದೇನು ದೊಡ್ಡದೇನಲ್ಲ.
ಹೌದು
ಆದ್ರೆ ಏನು ಹಳ್ಳಿ ಕಾರ್ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಮಾಡ್ತಾ ಇದೀವಿ ನಾವು. ಇದು ಒಂದು ನಮ್ಮ ತಾತವರೆಲ್ಲ ಒಳ್ಳೊಳ್ಳೆ ಎತ್ಗಳು ಕಟ್ಟವ್ರೆ, ಎಲ್ಲ ಮಾಡೋರೆ. ಇವಾಗೇನೋ ನಾವು ಬಿಡಬಾರ್ದು, ಎಲ್ಲರೂ ರೈತರಾಗಿ ಹೋಗೋಣ ಅಂದ್ರೆ ಇವಾಗೆಲ್ಲ ಇಂಜಿನಿಯರು ಡಾಕ್ಟ್ರು ಆಗ್ಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಹೋಯ್ತವ್ರೆ. ಏನೋ ಇದನ್ನು ಒಂದು ಸ್ವಲ್ಪ ರೈತರಾಗಿ ಒಂದು ಸ್ವಲ್ಪ ಹಳ್ಳಿ ಕಾರ್ ಉಳಿಸ್ಬೋದ್ರೆ ಬೆಳೆಸಿದ್ರೆ ನಮಗೂ ಒಂದು ಸ್ವಲ್ಪ ಅನುಕೂಲ.
ಅಣ್ಣ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಮುಖ್ಯವಾಗಿ ಇವಾಗ ರೈತ ಒಂದು ಮನೆಗೆ ಹೆಣ್ಮಗು ಇರೋ ಮನೆಗೆ ಹೋದರೆ ನಾವು ಇಲ್ಲ ಕಣಪ್ಪ, ನಾವು IT BT ಕಂಪ್ನಿಗೆ ಹುಡುಗಂಗೆ ನಾವು ಮದುವೆ ಮಾಡ್ಕೊಡ್ತೀವಿ ಅಂದರೆ ಅದಕ್ಕೆ ನೀವೇನು ಹೇಳ್ತೀರ ಅಣ್ಣ?
ಅಣ್ಣ ಒಂದು ಹೇಳ, IT BT ಕಂಪ್ನಿಲಿ ಕೆಲಸ ಮಾಡ್ತಾರೆ, 50 ವರ್ಷಕ್ಕೆ ಅರ್ಧ ಕಾಯಿಲೆ ಬಂದು ನಿಂತ್ಕೊಂತಾರೆ, ಸರಿನಾ?
ಹ್ಞೂ ಹೌದು ಅಣ್ಣ.
ಇದನ್ನ ಒಂದ್ಸಲ ಹಿಂಗೆ ಮೈ ಸವರಿದ್ರೆ ನಮ್ಗೆ ಯಾವ ಕಾಯಿಲೆನೂ ಬರಲ್ಲ. ಇದ್ರ ಗಂಜಲ, ಇದ್ರ ತೆಪ್ಪೆ, ಇದನ್ನೆಲ್ಲ ಮುಟ್ಕೊಂಡು ನಾವು ಸಾಕ್ಬಿಟ್ರೆ ಯಾವ IT BT ಕಂಪ್ನಿಗೆ 50 ವರ್ಷಕ್ಕೆ ಕಾಯಿಲೆ ಬರ್ತದೆ. ನಮ್ಮ ಅಪ್ಪಂಗೆ 65 ವರ್ಷ, ಇವತ್ತು ಕಲ್ಗುಂಡಿದ್ದಂಗೆ ಇದ್ದಾರೆ, ಇವತ್ತು 6 ಪ್ಯಾಕ್ ಬಾಡಿ ಇದ್ದಂಗೆ ಐತೆ ಅವ್ರದ್ದು. ಹಂಗೆ ಅವೆಲ್ಲ ಲಾಯಕ್ಕಲ್ಲ. ನಮ್ಮಪ್ಪ ಬೆಳಗ್ಗೆ ಇದ್ರೆ ಸಗಣಿ ಎತ್ತಾಕ್ತಾರೆ, ಹಸ ತೊಳಿತಾರೆ, ಎಲ್ಲ ಮಾಡ್ತಾರೆ. ಅವರಷ್ಟು ಸ್ಟ್ರೆಂತ್ ನಾವಿಲ್ಲ.
ಹೌದು
65 ವರ್ಷ
ಅಣ್ಣ. ಇವಾಗಿನ ಹುಡುಗರು ಅಣ್ಣ ಏನು ನಮ್ಮಪ್ಪ ಮಾಡ್ತಾವನೆ ಬಿಡಪ್ಪ ನಾವು ಕುತ್ಕೊಂಡು ತಿಂತೀವಿ ಅಂತಾರೆ. ಇನ್ನ ಒಂದು ತಡೆಯಪ್ಪ ನಮ್ಮ ಅಪ್ಪನ ಹೆಸರು ನಾವು ಉಳಿಸ್ಬೇಕು ಅವೆಲ್ಲ ಏನಿಲ್ಲ. ಹುಡುಗಿರ್ ಶೋಕಿ, ಕಾರು ಪಬ್ಬು ಬಾರು ಅವೆಲ್ಲ ಶೋಕಿ. ಏನು ದನ ಅನ್ನೋದು, ಏ ದನ ಯಾವನಿಗೆ ಬೇಕು ನಡೆಯೋ, ಅದೇ ಒಂದು ಹುಡುಗಿ ಕುಣ್ಸ್ಕೊಂಡು ಓಡಾಡೋಣ ಅಂತಾರೆ.
ಬೆಳಗ್ಗೆ ಇದ್ರೆ ನಾನು ಸಿಟಿಲಿ ಬೆಳೆದವನೇ.
ಹೌದು.
ನಾನು ಬೆಳಗ್ಗೆ ಎದ್ದು ಒಬ್ಬ ಜಿಮ್ ಟ್ರೈನರ್ ಆಗಿ ಸಿಟಿಲೇ ಇರ್ತೀನಿ.
ಹ್ಞೂ ಹ್ಞೂ
ಆದರೂ ಬೆಳಗ್ಗೆ ಎದ್ದು ಬಂದು ಇಲ್ಲಿ ಸಗಣಿ ಎತ್ತಕೋ ಅವಶ್ಯಕತೆ ಏನದೆ?
ಅದೇ ಅಣ್ಣ.
ಏನಕ್ಕೆ ಮಾಡ್ತಾ ಇದೀವಿ ಅಂದರೆ ಬಸವಣ್ಣ ದೇವ್ರನ್ನ ಉಳಿಸ್ಬೇಕು, ಇದೊಂದು ಶೋ ಮಾಡಬೇಕು, ಇದನ್ನ ಏನೋ ಒಂದು ಬೆಳೆಸ್ಬೇಕು ಅಂದ್ಬಿಟ್ಟು ತಗೊಬಂದು ಕಟ್ಟಾಕಿರೋದು. ನಮ್ಮ ಸುತ್ತಮುತ್ತಲು ಯಾವುದು ಇರಲಿಲ್ಲ, ಅದಕ್ಕೆ ನಾನು ತಂದು ಕಟ್ಟಾಕಿದ್ದೀನಿ, ಬೀಜಕ್ಕೆ ಆಗಲಿ ಅಂದ್ಬಿಟ್ಟು ಮಾಡಿಕೊಂಡಿದ್ದೀನಿ ಇದನ್ನು.
ಹ್ಞೂ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಕೊಡ್ತೀರಾ?
ಅಣ್ಣ 97399 37149, 9739997149.
ಅಣ್ಣ, ಓರಿ ಯಾರಾದ್ರು ಬಂದರೆ ಕೊಡ್ತೀರಾ?
ಅಣ್ಣ ಕೊಡ್ತೀನಿ, ಸೇಲಿಗೆ ಬಂದರೂ ಕೊಡ್ತೀನಿ. ಆದರೆ ಬಿತ್ತನೆಗೂ ನಾನು ಮಾಡ್ತೀನಿ ಅಣ್ಣ, ಮಾಡ್ತೀನಿ ನಾನು.
ಮಾಡ್ತೀನಿ.
ಇನ್ನೊಂದು 4-5 ತಿಂಗಳು ಬಿತ್ತನೆಗೂ ಬಿಡ್ತೀವಿ ನಾವು. ಯಾರಾದರೂ ಬರಲಿಲ್ಲ ಅಂದರೆ ಬಿತ್ತನೆಗೆ ಬಿಡ್ತೀವಿ.
ಅಣ್ಣ ನಮ್ಮ ಚಾನಲ್.
ಚಾನಲ್ ಬಗ್ಗೆ ಖುಷಿ ಆಯ್ತದೆ, ಎಲ್ಲೇ ಹೋದರೂ ರೈತರಿಗೆ ಸಪೋರ್ಟ್ ಮಾಡಿಕೊಂಡು ಒಂದು ಒಳ್ಳೆ ಮಾತುಗಳಾಡ್ಕೊಂಡು ಒಳ್ಳೆ ರೈತರುಗಳಿಗೆ ಇನ್ನೂ ಒಂದು ಒಳ್ಳೊಳ್ಳೆ ಮಾತುಗಳಾಡಿ ಇನ್ನೂ ಸಾಕೋ ಥರ ಹೊಸ ವ್ಯಕ್ತಿಗಳು ಉಟ್ಕೊಳ್ಳಿ ಅನ್ನೋ ಥರ ಮಾತಾಡ್ತೀರಾ.
ಹ್ಞೂ
ಯಾವುದೇ ಬೇರೆಯವ್ರ ಹತ್ರನೂ ಕೇಳ್ಪಟ್ಟಿದ್ದೀನಿ ನಿಮ್ಮ ಬಗ್ಗೆ, ಒಳ್ಳೊಳ್ಳೆ ಮಾತುಗಳು ಆಡಿದ್ದಾರೆ ನಿಮ್ಮ ಬಗ್ಗೆ, ಏನು ಮಾತಾಡೋಂಗಿಲ್ಲ. ಬಸ್ತಿ ವೆಂಕಟೇಶ್ ಅವರು ಎಲ್ಲರೂ ನಿಮ್ಮ ಬಗ್ಗೆ ಮಾತಾಡೋರು ಒಳ್ಳೊಳ್ಳೆ ಮಾತುಗಳನ್ನ ಹಿಂಗೆ ಉಳಿಸ್ಕೊಂಡೋಗ್ರಿ. ಇನ್ನೂ ಒಂದು ಸ್ವಲ್ಪ ನಮ್ಮ ಹಳ್ಳಿಕಾರ ಬಗ್ಗೆ ಇನ್ನೂ ಒಳ್ಳೆ ವೀಡಿಯೋಗಳು ಮಾಡಿ ಚೆನ್ನಾಗಿ ಜನಗಳಿಗೆ ಪರಿಚಯ ಮಾಡಿಕೊಡ್ರಿ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತೀರಾ, ಧನ್ಯವಾದಗಳು.
ಧನ್ಯವಾದಗಳು.